ನಮಸ್ಕಾರ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಸೀರೆಗೆ ಕುಚ್ಚು ಹಾಕುವುದು ಹೇಗೆ ಅಂತ ತಿಳಿಸಿಕೊಡುತ್ತೇನೆ.
ಮೊದಲು ಸೆರಗಿನ ಒಂದು ತುದಿಯಿಂದ ಕುಚ್ಚು ಕಟ್ಟಲು ಪ್ರಾರಂಭಿಸಬೇಕು. ಕ್ರೋಶದಿಂದ 8 ಎಳೆ ದಾರವನ್ನು ಎಳೆದುಕೊಂಡು ಸೀರೆಯ ತುದಿಯ ಭಾಗದಲ್ಲಿ ದಾರವನ್ನು ಗಂಟು ಹಾಕಿಕೊಳ್ಳಿ. ಕ್ರೋಶವನ್ನು ಬಳಸಿಕೊಂಡು 5 ಚೈನು 2 ಸಿಂಗಲ್ ನಾಟು, 5 ಚೈನು 2 ಸಿಂಗಲ್ ನಾಟು ಎಳೆದುಕೊಳ್ಳುತ್ತಾ ಮತ್ತೊಂದು ಸೀರೆಯ ತುದಿಯವರೆಗೆ ಈ ರೀತಿ ಮುಗಿಸಿಕೊಳ್ಳಿ. ನಂತರ ಗಂಟು ಹಾಕಿಕೊಳ್ಳಿ. ಡಬಲ್ ಲಾಕ್ ಸೇರಿಸಿ 5 ಚೈನ್ ಗ್ಯಾಪಿನಲ್ಲಿ 3 ಸಿಂಗಲ್ ನಾಟು ಹಾಕಿಕೊಂಡು ಆರ್ಚ್ ಪ್ರಾರಂಭಿಸಬೇಕು. ಕ್ರೋಶದ ಮೇಲೆ 3 ದಾರ ಸುತ್ತಿಕೊಂಡು 2 ದಾರ ಬರಬೇಕು, 2ರಲ್ಲಿ 1 ದಾರ ಬರಬೇಕು. ಇದೇ ರೀತಿ 12ರಿಂದ 14 ಕಂಬ ನಿಲ್ಲಿಸಬೇಕು.
ಮೂರು ಸಿಂಗಲ್ not ಹಾಕಿ 12ರಿಂದ 14 ಕಂಬಗಳನ್ನು ನಿಲ್ಲಿಸಿಕೊಳ್ಳುತ್ತಾ ಕೊನೆಯವರೆಗೂ ಆರ್ಚ್ ಮಾಡಿಕೊಳ್ಳಿ. ಗಂಟನ್ನು ಹಾಕಿಕೊಳ್ಳಿ. ಕೊನೆಯಲ್ಲಿ 8 ಎಳೆ ದಾರಕ್ಕೆ ಬೀಡ್ಸನ್ನು ಸೇರಿಸುತ್ತಾ ಆರ್ಚ್ ಸುತ್ತ ಸಿಂಗಲ್ not ಹಾಕಿಕೊಳ್ಳುತ್ತಾ ಪೂರ್ತಿಯಾಗಿ ಮುಗಿಸಿಕೊಳ್ಳಿ.
ಆರ್ಚಿಗೆ ಮಣಿ ಸೇರಿಸಿದ ನಂತರ 120 ಎಳೆ ಗೋಲ್ಡ್ ಕಲರ್ ದಾರ ತೆಗೆದುಕೊಂಡು ಈ ರೀತಿ ಕುಚ್ಚು ಕಟ್ಟಿಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.